ಸರ್ ಮತ್ತೆ ಇದು ನೋಡಿ, ಇದು ಫೆಲೋನಾಪ್ಸಿಸ್ ಅಂತ ಹೇಳಿ ಈ ಹೂವು ತುಂಬಾ ಚೆನ್ನಾಗಿರುತ್ತೆ.
ಓಹೋ ಹೋ ಹೋ ಹೋ.
ಆಮೇಲೆ ಈ ತರ ಆರು ತಿಂಗಳಿರುತ್ತೆ ಇದು.
ಒಂದ್ ಸತಿ ಅರಳಿದ್ಮೇಲೆ ಆರು ತಿಂಗಳು.
ಹೌದು, ಒಂದ್ಸಲ ಆರು ತಿಂಗಳಿರುತ್ತೆ.
ಓಹೋ ಹೋ.
ಹಾ ಹೌದು, ಈ ತರ ಹೂ ಬರುತ್ತೆ.
ಎಷ್ಟು ಮುದ್ದಾಗಿದೆ ಸರ್ ಹೂವು. ತುಂಬಾ ಚೆನ್ನಾಗಿರುತ್ತೆ ಇದು.
ಈ ಹೂ ಸಹ ಆರು ತಿಂಗಳಿರುತ್ತೆ.
ಇನ್ನು ಬೆಳೆಯುತ್ತಾ ಸರ್ ಅದು ಹೂವು? ಇಷ್ಟೇ ಇರುತ್ತಾ?
ಹಾ, ಇಲ್ಲ, ದೊಡ್ಡದಾಗತ್ತೆ, ದೊಡ್ಡದ್ ಬರುತ್ತೆ, ಬೆಳೀತಾ ಬರುತ್ತೆ.
ಹ್ಮ್ ಹ್ಮ್. ಓಹೋ. ಹ್ಮ್ ಹ್ಮ್.
ಆಮೇಲೆ ಒಂದ್ ವಿಶೇಷ ಅಂತಂದ್ರೆ ಇದಕ್ಕೆ ನೀರು ಒಳಗಡೆ ನೀರ್ ನಿಲ್ಬೇಕು ಇದ್ರೊಳಗೆ.
ಹ್ಮ್, ನಿಲ್ಬೇಕಾ?
ಹೌದು, ನೀರ್ ನಿಲ್ಬೇಕು.
ಹ್ಮ್. ಓಹೋ.
ಇದೆ ಆರು ತಿಂಗಳು ಇರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಮೇಂಟೆನೆನ್ಸ್ ಇಲ್ಲ, ತುಂಬಾ ಈಸಿ ಮೇಂಟೆನೆನ್ಸ್ ಇದು.
ಮಸ್ತಾಗಿದೆ ಸರ್.
ಹಾ ಸರ್ ನಮಸ್ಕಾರ.
ಸರ್ ನಮಸ್ತೆ. ಸರ್, ಅಲಂಕಾರಿಕ ಗಿಡಗಳು ಏನೇನಿದಾವೆ, ಏನೇನ್ ವಿಶೇಷತೆ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಹಾ ಆಯ್ತು ಸರ್. ಸರ್ ಇದೊಂದು ಆ ವಿಶೇಷ ಗಿಡ ಇದು. ಇದ್ರಲ್ಲಿ ತುಂಬಾ ಹೂವಾಗುತ್ತೆ ನೋಡಿ, ಇಲ್ಲಿ ಬಂದಿದೆಲ್ಲ ಈ ತರ.
ಹ್ಮ್.
ಹಾ,
ಓಹೋ, ಸೂಪರ್ ಸರ್.
ಇದ್ರಲ್ಲಿ ಈಗ ಸ್ವಲ್ಪ ಹೂ ಬಿಡ್ತಿದೆ ಅಷ್ಟೇ.
ಹ್ಮ್ ಹ್ಮ್.
ಇದನ್ನ ಸ್ವಲ್ಪ ಬಂಚಾಗಿ ಮಾಡ್ಬೋದು, ಅಂದ್ರೆ ಸ್ವಲ್ಪ ಈಗ ಅದನ್ನ ಕಟ್ ಮಾಡಿ ಪ್ರೂನಿಂಗ್ ಮಾಡಿ ಮಾಡ್ಬೋದು.
ಹ್ಮ್. ಪ್ರೂನಿಂಗ್ ಮಾಡಿ. ಹ್ಮ್ ಹ್ಮ್ ಹ್ಮ್.
ಇದು ಹಾ ವೆರಿಗೇಟೆಡ್ ಅದು.
ವೆರಿಗೇಟೆಡ್ ಇದೆ. ಹ್ಮ್ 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 ಹ್ಮ್.
ಅದ್ರಲ್ಲಿ ತುಂಬಾ ವೆರೈಟಿ ಇದೆ. ಇದು ಇಕ್ಸೋರಾ ನೋಡಿ ಸರ್, ಇದು
ಇಕ್ಫೋರಾ, ಇಕ್ಸೋರಾ.
ಇಕ್ಸೋರಾ ಇಕ್ಸೋರಾ ಅಂತಾರೆ. ಹಾ,
ಹ್ಮ್ ಹ್ಮ್ ಹ್ಮ್.
ಇದು ಇದು ಕಟಿಂಗ್ ಮಾಡಿರೋದು.
ಇವ್ಯಾವ ಕಟಿಂಗ್ ಮಾಡಿದಿರಿ?
ಈ ಒಂದು ನಮ್ಮ ಸ್ನೇಹಿತರು ಶಿವಪ್ರಸಾದ್ ಅಂತ ಹೇಳಿ ಅವ್ರು ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್.
ಅದೀಗ ಕಟಿಂಗ್ ಮಾಡಿ ಇಟ್ಟಿದ್ದೀನಿ. ಒಂದ್ಸಲ ಹೂವಾಗ ಹೋಯ್ತು, ಇನ್ನು ಅದನ್ನ ಕಟಿಂಗ್ ಮಾಡಿದೀನಿ.
ಹ್ಮ್.
ಇನ್ ಬಂದ್ ಚಿಗುರು ಬಂದು ಹೂವು ಆಗುತ್ತೆ ನೋಡಿ. ಇದೆಲ್ಲ ಇಕ್ಸೋರಾ ಸರ್, ಇದು ವೆರೈಟಿಗಳು.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ ಎರಡು ಕಲರ್ ಇದಾವೆ.
ಹಾ, ಎರಡು ಕಲರ್ ಇದೆ. ಇದು ತುಂಬಾ ಕಲರ್ ಇದೆ, ನಮ್ಮಲ್ಲಿ ಒಂದು ನಾಲ್ಕೈದು ಕಲರ್ ಇದೆ ಅಷ್ಟೇ ಅದು.
ಹ್ಮ್ ಹ್ಮ್. ಸೂಪರ್ ಆಗಿ. ಇಲ್ಲಿ ಎರಡು ಬಂಚ್ ಒಂದೇ ಕಡೆ ಇದಾವೆ.
ಹೌದು. ಇದು ನೋಡಿ ಸರ್, ಕೆಮೆಲಿಯಾ ಅಂತ.
ಇದ್ರದ್ದೇನು ವಿಶೇಷ ಸರ್?
ಇದು ಸ್ವಲ್ಪ ಗುಲಾಬಿ ಹೂ ತರ ಬರುತ್ತೆ.
ಹ್ಮ್ ಹ್ಮ್.
ಆ, ಈ ತರ ಹೀಗೆ ನೋಡಿ ಮೊಗ್ಗೆ ಬಂದಿದೆಯಲ್ಲ, ಈ ತರ ಮೊಗ್ಗೆ ಬಂದು ಗುಲಾಬಿ ಹೂ ಸ್ವಲ್ಪ ಸ್ಲೋ ಗ್ರೋತ್ ಇದು.
ಹ್ಮ್ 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 ಹ್ಮ್.
ಹ್ಮ್, ಇಷ್ಟು ಬೆಳಿಬೇಕಾದ್ರೆ ಒಂದ್ ನಾಲ್ಕರಿಂದ ಐದು ವರ್ಷ ಬೇಕು ಇಷ್ಟು ದೊಡ್ಡದಾಗಬೇಕಾದ್ರೆ.
ಹ್ಮ್ ಹ್ಮ್.
ಸ್ಲೋ ಗ್ರೋತ್.
ಇದ್ಯಾವ ಸರ್, ಎಷ್ಟು ದೊಡ್ಡ ಬಳ್ಳಿ ಇದೆ ಅಲ್ಲ?
ಯಾವುದು? ಇದೊಂದು ಶೋ ಬಳ್ಳಿ ಇದು.
ಹ್ಮ್ ಹ್ಮ್.
ಹಾ,
ತುಂಬಾ ಅಟ್ರಾಕ್ಟಿವ್ ಆಗಿದೆ ನೋಡಕ್ಕೆ.
ಹೌದು. ಇದು ನೋಡಿ, ಇದೊಂದು ನಮ್ಮ ಕಾಡಿನಲ್ಲೆಲ್ಲ ಇರುತ್ತೆ.
ಹ್ಮ್
ನಮ್ಮಲ್ಲಿ ಸೀತಾದಂಡೆ ಅಂತಾರೆ, ಕೆಲವು ಕಡೆ ಗೌರಿ ಜಡೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಕೆಲವು ಕಡೆ ಒಂದೊಂದು ಊರಲ್ಲಿ ಒಂದೊಂದು ಹೆಸರು ಹೇಳ್ತಾರೆ. ಈ ತರ ನಾವು ಮರದಲ್ಲಿರುತ್ತೆ, ಇದನ್ನ ನಾವು ತಂದು ಈ ತರ ಹಾಕಿರುವಂತದ್ದು.
ಹ್ಮ್ ಇದು ಹೂ ಬರುತ್ತಾ?
ಇದು ಹೂ ಬರುತ್ತೆ.
ಹ್ಮ್ ಹ್ಮ್.
ಹಾ ಸರ್, ಮತ್ತೆ ಇದು ನೋಡಿ, ಇದು ಫೆಲೋನಾಪ್ಸಿಸ್ ಅಂತ ಹೇಳಿ ಈ ಹೂವು ತುಂಬಾ ಚೆನ್ನಾಗಿರುತ್ತೆ.
ಓಹೋ ಹೋ ಹೋ ಹೋ.
ಆಮೇಲೆ ಈ ತರ ಆರು ತಿಂಗಳಿರುತ್ತೆ ಇದು.
ಒಂದ್ ಸತಿ ಅರಳಿದ್ಮೇಲೆ ಆರು ತಿಂಗಳು.
ಹೌದು, ಒಂದ್ಸಲ ಆರು ತಿಂಗಳಿರುತ್ತೆ.
ಓಹೋ ಹೋ.
ಹಾ ಹೌದು, ತುಂಬಾ ಚೆನ್ನಾಗಿರುತ್ತೆ ಇದು.
ಎಷ್ಟು ಮುದ್ದಾಗಿದೆ ಸರ್ ಹೂವು.
ಮೇಂಟೆನೆನ್ಸ್ ಫ್ರೀ ಇದು. ಏನು ಕೆಲಸ ನಾಲ್ಕು ವರ್ಷ ಆಯ್ತು ಇದು.
ಹ್ಮ್.
ನಾನು ಇದನ್ನ ರೀಪಾಟು ಮಾಡಿಲ್ಲ, ಬೇರೆ ಏನು ಮಾಡಿಲ್ಲ, ಇದು ಹಾಗೆ ಇದೆ.
ಓಹೋ ಹೋ ಹೋ.
ಏನು ಮೇಂಟೆನೆನ್ಸ್ ಇಲ್ಲ. ಒಂದು ಹತ್ತು ದಿನಕ್ಕೆ ಒಂದು ನೀರು ಕೊಟ್ಟರೆ ಸಾಕಷ್ಟೇ ಇದು.
ಎಷ್ಟು ಮುದ್ದಾಗಿ ಬಂದಿದೆ ಸರ್. ಸೆಲೆನಾಪ್ಸಿಸ್ ಅಂತ.
ಫೆಲನೋಪ್ಸಿಸ್ ಅಂತ ಹೇಳಿ ಸರ್, ಫೆಲನೋಪ್ಸಿಸ್ ಅಂತ.
ಫೆಲೆನೋಪ್ಸಿಸ್. ಫೆಲೆನೋಪ್ಸಿಸ್ ಹೂವು, ಅಲಂಕಾರಿಕ ಹೂವು.
ಆರ್ಕಿಡ್ ಇದು, ಆರ್ಕಿಡ್ ಇದು.
ಹ್ಮ್.
ನೀರೆಲ್ಲ ಹೆಚ್ಚಿಗೆ ಬೇಡ ಆಗತ್ತೆ.
ಸೂಪರ್ ಸರ್, ತುಂಬಾ ಅದ್ಭುತವಾಗಿದೆ.
ಹಾ ಇದು ನೋಡಿ, ಇದೆಲ್ಲ ಆಂಥೋರಿಯಂ ವೆರೈಟಿ ಸರ್. ಇವೆಲ್ಲ ಬೇರೆ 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 ವೆರೈಟಿ ಇದೆ.
ಹ್ಮ್ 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 ಹ್ಮ್. ಎಷ್ಟು ಶೇಡ್ಗಳಿದಾವೆ ನೋಡಿ ಇದರಲ್ಲಿ.
ಹೌದು,
ಸೂಪರ್ ಸರ್. ಇವೆಲ್ಲ ಅಂತಾರೆ ವೆರೈಟಿ.
ಆಂಥೋರಿಯಂ ಗಿಡಗಳು.
ವೈಟು ಇದೆ ಇದರಲ್ಲಿ.
ವೈಟು ಇದೆ. ಹಾಗೆ ಇದು ನೋಡಿ ಸರ್, ಇದು ಒಂದು ಫೆಲೋನಾಪ್ಸಿಸ್ ಅಲ್ಲಿ ಇದು ಒಂದು ಇದು ಹೂವು ಇದು.
ಹ್ಮ್ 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 ಹ್ಮ್.
ಹಾ,
ಓಹೋ.
ಇದೆ ಆರು ತಿಂಗಳು ಇರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಮೇಂಟೆನೆನ್ಸ್ ಇಲ್ಲ, ತುಂಬಾ ಈಸಿ ಮೇಂಟೆನೆನ್ಸ್ ಇದು.
ಮಸ್ತಾಗಿದೆ ಸರ್.
ಹಾ, ಇದು ನೋಡಿ, ಇದೊಂದು ಶೋ ಗಿಡ. ಇದು ಸ್ವಲ್ಪ ಬಿದಿರು ತರ ಬರುತ್ತೆ, ವೆರಿಗೇಟೆಡ್.
ಹ್ಮ್, ವೆರಿಗೇಟೆಡ್ ಇದೆ.
ಹಾಗೆ ಹಾಗೆ ಸರ್ ಇದು ನೋಡಿ, ಇದು ಬ್ರೊಮೆಲಿಯಾಡ್ ಅಂತ ಹೇಳಿ ನೋಡಿ, ಈ ತರ ಹೂ ಬರುತ್ತೆ.
ಹ್ಮ್ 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 ಹ್ಮ್.
ಈ ಹೂ ಸಹ ಆರು ತಿಂಗಳು ಇರುತ್ತೆ.
ಇನ್ನು ಬೆಳೆಯುತ್ತಾ ಸರ್ ಅದು? ಇಷ್ಟೇ ಇರುತ್ತಾ?
ಹಾ, ಇಲ್ಲ, ದೊಡ್ಡದಾಗತ್ತೆ, ದೊಡ್ಡದು ಬರುತ್ತೆ, ಬೆಳೀತಾ ಬರುತ್ತೆ.
ಹ್ಮ್ ಹ್ಮ್. ಓಹೋ. ಹ್ಮ್ ಹ್ಮ್.
ಆಮೇಲೆ ಒಂದ್ ವಿಶೇಷ ಅಂತಂದ್ರೆ ಇದಕ್ಕೆ ನೀರು ಒಳಗಡೆ ನೀರು ನಿಲ್ಬೇಕು ಇದ್ರೊಳಗೆ.
ಹ್ಮ್, ನಿಲ್ಬೇಕಾ?
ಹೌದು, ನೀರು ನಿಲ್ಬೇಕಿದು.
ಹ್ಮ್ ಹ್ಮ್. ಓಹೋ ಹೋ.
ಇದು ಥೈಲ್ಯಾಂಡ್ ಅಲ್ಲಿ ತುಂಬಾ ವೆರೈಟಿ ಇದೆ, ಥೈಲ್ಯಾಂಡ್ ಇಂದೆಲ್ಲ ಹೆಚ್ಚಾಗಿ ಬರೋದು.
ಹ್ಮ್ ಹ್ಮ್. ಇದೆಲ್ಲ ಬೊಟ್ಟಿಟ್ಟಂಗೆ ಇದೆ ತು- ತುದಿಗೆಲ್ಲ ಗಿಡ.
ಹೌದು ಹೌದು, ಎಲ್ಲ ಕುಂಕುಮದ ಬೊಟ್ಟಿಟ್ಟಂಗಿದೆ
ಹ್ಮ್ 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 ಹ್ಮ್. ಇದು ಸರ್
ಇದೆಲ್ಲ. ಇದು ಬ್ರೊಮಿಲಿಯಾಡ್ ಅಲ್ಲಿ ಒಂದು ವೆರೈಟಿ ಇದು, ಬೇರೆ ವೆರೈಟಿ ನೋಡಿ ಸರ್.
ಬೇರೆ ವೆರೈಟಿ. ಹ್ಮ್ ಹ್ಮ್ ಇ-
ಈಗ ಇದು ಹೂ ಬಂದಿದೆ ನೋಡಿ, ಇದು ಇದು ಆರರಿಂದ ಏಳು ತಿಂಗಳು ಇರುತ್ತೆ ಇದು.
ಹ್ಮ್ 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 ಹ್ಮ್.
ಹಾ, ಇದು ಬ್ರೊಮಿಲಿಯಾಡ್.
ಇದಕ್ಕೇನಂತಾರೆ?
ಹಾ, ಅದೊಂದು ವೆರೈಟಿ ಬ್ರೊಮಿಲಿಯಾಡ್ ಅಲ್ಲೇ ಒಂದು ವೆರೈಟಿ ಅದು.
ಹ್ಮ್ ಹ್ಮ್. ಇದೊಂದು ವೆರೈಟಿ.
ಹಾ,
ಓಹೋ ಹೋ ಹೋ.
ಇದು ಎಲ್ಲ ಬ್ರೊಮಿಲಿಯಾಡ್ಗಳು ವೆರೈಟಿಗಳಿವೆಲ್ಲ ಬ್ರೊಮಿಲಿಯಾಡ್ ಇಂದು.
ಇದರಲ್ಲೇ ವೆರಿಗೇಟೆಡ್ ಇದಾವೆ.
ಹೌದು, ವೆರಿಗೇಟೆಡ್ ಇದೆ.
ಈ ಬಳ್ಳಿ ಸರ್?
ಅದು ಮನಿ ಪ್ಲಾಂಟ್ ಅಂತ ಹೇಳ್ತಾರಲ್ಲ ನೋಡಿ ಸರ್ ಅದು. ಹಾ,
ಹ್ಮ್ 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 ಹ್ಮ್.
ಇವೆಲ್ಲ ಸ್ನೇಕ್ ಪ್ಲಾಂಟ್ಗಳು.
Snake plant.
ಹೌದು, ಇದೆಲ್ಲ ನಿಮ್ಗೆ ಇಂಡೋರ್ ಅಲ್ಲಿ ಇಡುವಂತದ್ದು.
ಹ್ಮ್ ಹ್ಮ್
ಸ್ವಲ್ಪ ಆ ಯಾವುದು ಹ್ಮ್ ಯಾವ್ದು ಇದೆ ಅಂತಂದ್ರೆ ಆ ವಾಸ್ತು ಗಿಡ ಅಂತಾನು ಹೇಳ್ತಾರೆ ಇದನ್ನ.
ಹ್ಮ್ ಹ್ಮ್ ಹ್ಮ್
ನೀವು ಮನೆ ಒಳಗಡೆ ಇಟ್ಕೊಂತಾರೆ. ಹ್ಮ್,
ಹ್ಮ್ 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 ಹ್ಮ್. ಇದೆಷ್ಟು ವಿಚಿತ್ರ ಇದೆ ಅಲ್ಲ ಸರ್ ಇಲ್ಲಿ.
ಹೌದು ಹೌದು, ಅದೊಂದು ಬಳ್ಳಿ.
ಇದು ಸರ್?
ಇದು ಹ್ಯಾಂಗಿಂಗ್ ಪಾಟಿಗೆ ಹಾಕಿಟ್ಟಿದ್ದು ನಾನು.
ಹ್ಮ್ ಹ್ಮ್
ಅಂದ್ರೆ ಇದನ್ನ ಹ್ಯಾಂಗಿಂಗ್ ಪಾಟಿಗೆ ಹಾಕಲ್ಲ, ಬಟ್ ಇದನ್ನು ನಾನು ಹಾಕಿದೆ, ನಾಲ್ಕು ವರ್ಷ ಆಗಿದೆ ನೋಡಿ, ಈ ತರ ಬಂದಿದೆ. ಹ್ಯಾಂಗಿಂಗ್ ಪಾಟಿಗೂ ಆಗುತ್ತೆ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್.
ಈಗ ಬೇರೆಯವ್ರು ಬಂದವರೆಲ್ಲ ನಂಗೆ ಗೊತ್ತಿರ್ಲಿಲ್ಲ, ಈಗ ನೋಡಿದ್ರೆ ಇದು ಹ್ಯಾಂಗಿಂಗ್ ಪಾಟಿಗೆ ಆಗತ್ತೆ ಅಂತಂದ್ರು.
ಇದಕ್ಕೇನ್ ಹೇಳ್ತಾರೆ ಸರ್?
ಸರ್ ಇದ ಇದ್ಯಾವುದೋ ಪಾಮ್ ವೆರೈಟಿ ಶೋ ಗಿಡ ಅಷ್ಟೇ, ಅದು ಯಾವ್ದು ಅಂತ ಗೊತ್ತಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್.
ಇಲ್ಲೂ ಸರ್ ನೋಡಿ ಒಂದಷ್ಟು ಬ್ರಹ್ಮಲಿಯಾಡ್ ಇದೆ.
Super sir.
ಇದ್ಯಾವ ಗಿಡ ಸರ್?
ಇದು ಆಂಥೋರಿಯಂ ತರಕ್ಕೆ ಇದಕ್ಕೇನೋ ಒಂದು ಹೆಸರು ಹೇಳ್ತಾರೆ, ಅದು ಮರ್ತೋಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಏನೋ ಏನೋ ಲಿಲ್ಲಿ ಅಂತನೋ ಹೇಳ್ತಾರೆ. ಇದು ಅಷ್ಟೊಂದು ಗೊತ್ತಿಲ್ಲ.
ಇದು ಫ್ಲವರ್ ಆಗುತ್ತಾ?
ಯಾವುದು? ಇದು ಫ್ಲವರ್ ಆಗುತ್ತೆ ನೋಡಿ ಸರ್, ಈ ತರ ಫ್ಲವರ್ ಆಗುತ್ತೆ, ವೈಟ್ ಆಗುತ್ತೆ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ವೈಟ್ ಆಗಿ ಇದು ಆಗ್ತಾ ಬಂತು, ಹೂ ಆಗ್ತಾ ಬಂತು ಅದು.
ಹ್ಮ್ ಹ್ಮ್ ಹ್ಮ್.